Basava Jayanti ಕಾರ್ಯಕ್ರಮ ಅಂದ್ರ ನಾವೆಲ್ಲ ಕೃಷಿಕರಪ್ಪ, ನಿಮ್ಮಂತಕ ನಮಗ ಎತ್ತು ಹೊಲ ಮನಿ ಇದಾವಲ್ಲ, ನಾವಿಷ್ಟು ಎತ್ ಮೈ ತೊಳ್ಕೊಂಡ್ ಬರ್ತಿದ್ವಿ, ಕೊಂಬಿಗೆ ಬಣ್ಣ ಹಚ್ತಿದ್ವಿ, ಕೈ ತುಂಬಾ ಮತ್ತೆ ಈ ಹಸ್ತ ಬಟ್ಟು ಬಡಿತಿದ್ವಿ, ಬಳೆ ತಗೊಂಡು ಒಟ್ಟು ಅಲಂಕಾರ ಮಾಡ್ತಿದ್ವಿ. ಬಸವ ಅಂದ್ರ ಎತ್ತು ಅನ್ನುವಂತ ತಿಳುವಳಿಕೆಯನ್ನು ನಮ್ಮ ತಲೆಯಾಗ ಬಿತ್ತಿದ್ರು. ನಿಜ ಬಸವನ ವಿಚಾರವನ್ನ ಅರಿವನ್ನ ಯಾರು ಕೊಡಬೇಕಾಗಿತ್ತು ಅವರು ಕೊಟ್ಟಿದ್ದಿಲ್ಲ ನಮ್ಗ. ಬಹುಶಃ ಇದು ಪ್ರಪ್ರಥಮವಾಗಿ ಬಸವ ಜಯಂತಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದವ್ರಂತ ಕೇಳಿದ್ರ ಹರ್ಡೇಕರ್ ಮಂಜಪ್ಪನವರಂತ. ದಾವಣಗೆರೆಯಲ್ಲಿ ಪ್ರಪ್ರಥಮವಾಗಿ ಬಸವಾದಿ ಶರಣರ ಜಯಂತಿ ಉತ್ಸವವನ್ನ ಪ್ರಥಮವಾಗಿ ಆಚರಣೆಗೆ ತಂದಿರ್ತಕ್ಕಂಥವ್ರು ಅದು ಯಾರಾದರೂ ಇದ್ರ ಹರ್ಡೇಕರ್ ಮಂಜಪ್ಪನವರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗತ್ತ. ಅಲ್ಲಿ ತ್ರಿಮೂರ್ತಿಗಳು ಹರ್ಡೇಕರ್ ಮಂಜಪ್ಪನವರು, ಹಳಕಟ್ಟಿ ಫಕೀರಪ್ಪನವರು, ರೇವರೆಂಡ್ ಉತ್ತಂಗಿ ಚೆನ್ನಪ್ಪನವರು. ಬಹುಶಃ ಈ ಮೂರು ಜನ ಏನಾದ್ರಲ್ಲ ಶಿವ ಸ್ವರೂಪಿಗಳು. ಮತ್ತೆ ನಾವೇನಲ್ಲ ಅಂದ್ರೆ ಅಂತಲ್ಲ, ನಾವು ಶಿವ ಸ್ವರೂಪಿಗಳನ್ನ. ಆದ್ರೆ ಈ ವಿಚಾರವನ್ನ ಬಸವಾದಿ ಶರಣರ ನಾವೇನು ಬಹುಶಃ ಇವತ್ತಿಗೂ ಕೂಡ ದಾವಣಗೆರೆಯಲ್ಲಿ ಒಬ್ಬ ಪ್ರಭಾವಿ ರಾಜಕಾರಣಿ ಇಳಿ ವಯಸ್ಸಿನಾಗ Basava jayanti ಅಂದ್ರೆ ಎತ್ತ ಮೆರೆಸದ Basava jayanti ಅನ್ನುವಂತ ಮಾತನ್ನ ಹಿಂದಕ್ಕ ಹೇಳ್ತಿದ್ದ ನಮ್ಮ ಶಾಮನೂರ್ ಶಿವಶಂಕರ ಶರಣರು. ಪಾಪ ಅವ್ರಿಗೆ ಏನ್ ಅರ್ಥ ಮಾಡ್ಕೊಂಡಿದ್ರೆ ಏನೋ ಗೊತ್ತಿಲ್ಲ, ಅದನ್ನು ವಿಚಾರ ಮಾಡಕ್ಕೂ ನಾನು ಹೋಗೋದಿಲ್ಲ. ಆದ್ರ ನಿಜವಾಗಿರ್ತಕ್ಕಂಥ ಬಸವಾದಿ ಶರಣರ ಎತ್ತು ಅಂತ ಕೇಳಿದ್ರ ಅದ್ರಲ್ಲಿ ಒಂದು ಅರ್ಥ ಐತಿ. ಏನು ಎತ್ತಿದ್ರು ಅಂತ ಕೇಳಿದ್ರ ದೀನ, ದಲಿತ, ದುರ್ಬಲ, ಅಸ್ಪೃಶ್ಯರನ್ನ ಯಾರು ಮೇಲಕ್ಕೆತ್ತುವಂತ ಕೆಲಸವನ್ನ ಮಾಡಿದ್ರು ಎತ್ತು ಎತ್ತು. ಬಹುಶಃ ಈ ಎತ್ತು ಹೋಗಿ ಅದು ನಾಲ್ಕು ಕಾಲು ಎರಡು ಕೊಂಬು ಬಾಲ ಇರ್ತಕ್ಕಂಥದ್ದನ್ನ ಎತ್ತು ಅನ್ನುವಂಥದ್ದನ್ನ ತಲೆಯಾಗ ತುಂಬಿ ನಮಗೆ ಎತ್ತು ಮೆರೆಸಕ್ಕೆ ಹಚ್ಚಿದ್ರೆ ಹೊರತಾಗಿ ಬಸವಾದಿ ಶರಣರ ವಿಚಾರಧಾರೆಯನ್ನ ನಾವು ಮ ಎಲ್ಲಿ ತನ ನಮಗೆ ತಿಳ್ಕೊಂಡಿದ್ದಿಲ್ಲ ಅಂತ ಕೇಳಿದ್ರ ಅದು ಇಲ್ಲಿ ಕೂಡ ಇನ್ನೂ ತಿಳ್ಕೊಂಡಿಲ್ಲ ಕೆಲವು ಕಡೆ. ಮತ್ ನಮ್ಗಾರ ಪರಿಪೂರ್ಣ ಗೊತ್ತೈತೆ ಅಂದೇನು ಇಲ್ಲ, ಗೊತ್ತಿಲ್ಲ. ಮತ್ ಸುಮ್ನೆ ಇಷ್ಟ ಹಂಗ ಕೇಳಿ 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 ಮಲ್ಲಿಗೆ ಸವಾಸ ಮಾಡಿ ಎಂಡಿ ಒಳನ ಕೈಲಾಸ ಕಂಡಿತ ಅನ್ನುವಂತ ಗಾದೆಯಂತೆ ಸವಾಸದ ಫಲದಿಂದ ಇಷ್ಟು ನಮ್ಗೆ ಇಷ್ಟು ಗೊತ್ತಾಗತೈತೆ. ಹಾಗಾಗಿ ಇಲ್ಲಿ ಬಸವಣ್ಣ ಯಾಕ ಇವತ್ತು ಆತನ ಜಯಂತಿ ಉತ್ಸವ ಮಾಡಬೇಕು? ಉರ್ಲಿಂಗ ದೇವರು ಒಂದು ಮಾತನ್ನ ಹೇಳ್ತಾರ ಅವರು, ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಓಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡಯ್ಯ, ಉರ್ಲಿಂಗ ದೇವ ನಿಮ್ಮ ಶರಣರು ಉಪಮಾತೀತರಾಗಿ ಅನ್ನುವಂತ ಮಾತನ್ನ ಹೇಳ್ತಾರಲ್ಲ, ಹಂಗ ಬಸವಾದಿ ಶರಣರು ನಮ್ಮ ನಿಮ್ಮಂತೆ ಜನಿಸಿ ಬಂದಿದ್ದಂದ್ರೂ ಕೂಡ ಅದು ಬಸವ ಅಂದ್ರೆ ಒಂದು ವ್ಯಕ್ತಿ ಅಲ್ಲ, ಅದು ಒಂದು ಶಕ್ತಿ ಅದು. ಹಾಗಾಗಿ ನೋಡಿ, ಕೇವಲ ಎಂಟು ವರ್ಷದ ಬಾಲಕನಿದ್ದಂತ ಸಂದರ್ಭದಲ್ಲಿ ಬಹುಶಃ ಚರಿತ್ರೆ ಎಲ್ಲರಿಗೂ ಗೊತ್ತೈತೆ, ಆದ್ರೂ ಕೂಡ ಇವತ್ತು ನಾವು ಅದನ್ನು ಕೊಂಡಾಡಬೇಕಾಗಿರ್ತಕ್ಕಂಥದ್ದೇ ಬಸವ ಜಯಂತಿಯ ಉತ್ಸವದ ಆಚರಣೆ. ಆತ್ಮರಂ ನೆನೆಯುವುದೇ ಘನಮುಕ್ತಿ ಪದ. ಬಸವಾದಿ ಶರಣರ ವಿಚಾರಧಾರೆ ಅಂತ ಕೇಳಿದ್ರ ಕೇವಲ ಎಂಟು ವರ್ಷದ ಬಾಲಕನಿದ್ದಂತ ಸಂದರ್ಭದಲ್ಲಿ ಮನೆಯನ್ನ ತೊರಿತಾನೆ ಅಂತ ಕೇಳಿದ್ರೆ ಯಾವ ಕಾರಣಕ್ಕಂತ ಕೇಳಿದ್ರ, ಎಂಟು ವರ್ಷದ ಬಾಲಕನಿದ್ದಂತ ಸಂದರ್ಭದಲ್ಲಿ ಆ ತಂದೆ ಮಾದರಸ ಆ ಬ್ರಾಹ್ಮಣ ಧರ್ಮದಲ್ಲಿ ಜನಿಸಿರ್ತಾನಲ್ಲ, ನೋಡಪ್ಪ ನಿನಗೆ ಎಂಟು ವರ್ಷ ತುಂಬಿವು, ಇನ್ನಿಷ್ಟು ನಿನಗ ಆ ಜನಿವಾರ ಮುಂಜೆ ಕಾರ್ಯಕ್ರಮ ಮಾಡ್ತೀವಿ ಅನ್ನುವಂತ ವಿಚಾರವನ್ನ ಕೇಳ್ಕೊಂಡಾಗ ನೀನು ಸ್ನಾನ ಗೀನ ಮಾಡಿ ರೆಡಿಯಾಗಿ ಬಾ. ಹಂಗಂದ್ರೆ ಏನು ಅಂತ ಕೇಳ್ತಾನೆ. ಮುಂಜೆ ಅಂದ್ರೆ ಏನು, ಜನಿವಾರ ಅಂದ್ರೆ ಏನು? ಏ ಇಲ್ಲ, ಮುಂಜೆ ಅಂದ್ರ ನಮ್ಮ ಧರ್ಮದ ಪದ್ಧತಿ ಈಗ ಆ, ಮೂರೇಳಿ ಜನವಾರ ಹಾಕೋದು. ಯಾಕಂದ್ರೆ ಮತ್ತೆ ನೀವೆಲ್ಲ ಆರೇಳಿ ಹಾಕಿಂದಿಲ್ಲ, ನಮ್ಗೆ ಯಾಕೆ ಮೂರೇಳಿ? ಏ ಇಲ್ಲ, ಮೂರೇಳಿ ಮತ್ತೆ ನಿನಗೆ ಮದುವೆ ಆದ ಮೇಲೆ ನಿನ್ನ ಹೆಂಡತಿದು ಕೂಡ ನಿನಗ ಆಗ್ತೀವಿ ಅನ್ನುವಂತ ಮಾತನ್ನ ಅಲ್ಲಿ ಹೇಳಿಕೊಂಡಾಗ, ಮತ್ತೆ ಆಕಿಗೆ ಯಾಕಿಲ್ಲ, ಆಕಿ ಶೂದ್ರಳು, ಆಕೆ ತಿಂಗಳಿಗೊಮ್ಮೆ ಮುಟ್ಟಾಕಳ, ಆಕಿ ಆಕಿ ಎಲ್ಲ ನಾವು ಎತ್ತಾಕ್ಬೇಕಾಗಿರ್ತತ. ಹಾಗಂಗಾಗಿ ಸ್ತ್ರೀಯರಿಗೆ ಧರ್ಮಾಧಿಕಾರದಲ್ಲಿ ಪ್ರವೇಶ ಇಲ್ಲ, ಆಕಿದು ಕೂಡ ನಿನಗ ಆಗ್ತೀವಿ ಅನ್ನುವಂತ ಮಾತನ್ನ ಹೇಳಿದಾಗ ಅಲ್ಲಿ ಪ್ರಶ್ನೆ ಮಾಡ್ತಾರೆ ಬಸವಣ್ಣವರು. ಏನು ಪ್ರಶ್ನೆ ಮಾಡ್ತಾರೆ ಅಂತ ಕೇಳಿದ್ರ ಬಹಳ ವಿಚಿತ್ರ ಪ್ರಶ್ನೆ. ಕೇವಲ ಎಂಟು ವರ್ಷದ ಬಾಲಕನಿದ್ದಂತ ಸಂದರ್ಭದಲ್ಲಿ, ನನ್ನ ತಾಯಿ ಶೂದ್ರಳು, ನೀನು ಬ್ರಾಹ್ಮಣ, ನಿಮ್ಮಿಬ್ಬರಿಗೆ ಹುಟ್ಟಿರ್ತಕ್ಕಂಥವನು ನಾನು, ನಾನೇನು ಶೂದ್ರನೋ ನಾನೇನು ಬ್ರಾಹ್ಮಣನೋ ಅಂತ ಪ್ರಶ್ನೆ ಮಾಡಿದಾಗ ಯಾವ ಮಾದರಸನಿಗೆ ಉತ್ತರನೇ ಇಲ್ಲ. ನೋಡ್ರಿ, ಯಾವ ಜನ್ಮ ಕೊಟ್ಟ ತಾಯಿಯನ್ನ ಶೂದ್ರನು ಆಕೆ ಒಲಿ ಎನ್ನುವಂತ ಪಟ್ಟವನ್ನು ಕಟ್ಟಿ ಈ ವೈದಿಕ ಸನಾತನ ಧರ್ಮ ಏನು ಕಾಣ್ತತ್ತಲ್ಲ, ಅವತ್ತೇ ಎಂಟು ವರ್ಷದ ಬಾಲಕನಿದ್ದಂತ ಸಂದರ್ಭದಲ್ಲಿ ಅದನ್ನ ಬಹುಶಃ ಬಸವಣ್ಣನ ಕ್ರಾಂತಿ ಅಂತ ಕೇಳಿದ್ರ ಅಸ್ಪೃಶ್ಯರು ಮೇಲ್ಜಾತಿಯವರನ್ನು ಕೂಡಿಸಿ ಲಗ್ನ ಮಾಡಿದ್ರು ಅನ್ನುವಂತ ವಿಚಾರಕ್ಕ ಅವತ್ತ ಕ್ರಾಂತಿ ಅಲ್ಲ, ಬಸವಣ್ಣವರ ಕ್ರಾಂತಿ ಅಂತ ಕೇಳಿದ್ರ ಇನ್ನೂ ಅವೇ ಇನ್ನೂ ಒಂದು ಸನ್ನಿವೇಶ ಬರ್ತೈತ. ಬಸವಣ್ಣನ ಕ್ರಾಂತಿ ಎಲ್ಲಿಂದ ಪ್ರಾರಂಭ ಆತಂತ ಕೇಳಿದ್ರ ಅದಕ್ಕೆ ಬಹಳ ವಿಚಿತ್ರ ಐತೆ. ಅದ್ರ ಬಗ್ಗೆ ಹೇಳ್ಕೊಂತ ಹೋದ್ನಿ ಅಂದ್ರೆ ಇನ್ನು ಅವತ್ತೇ ಜನನಾಗಿರ್ತತ. ಅವತ್ತೇ ಜನನಾದಂತ ಸಂದರ್ಭದಲ್ಲಿ ಒಬ್ಬನಿಷ್ಟು ಬ್ರಾಹ್ಮಣ ಓಣಿಯಲ್ಲಿ ಯಜ್ಞ ಯಾಗ ಹೋಮ ಹವನ ಮಾಡ್ತಕ್ಕಂಥದ್ದನ್ನ ಕಣ್ಣಾರೆ ಕಂಡಿರ್ತಕ್ಕಂಥ ಒಬ್ಬ ಅಸ್ಪೃಶ್ಯ ಅದನ್ನು ನೋಡಿದಾಗ ಅವನಿಗೆ ಎಂತ ಶಿಕ್ಷೆ ಕೊಟ್ಟಿರ್ತಾರೆ ಅಂತ ಕೇಳಿದ್ರ ಮರಣ ದಂಡನೆ ಶಿಕ್ಷೆಯನ್ನು ಕೊಟ್ಟಿರ್ತಾರ. ಆ ಮರಣ ದಂಡನೆ ಶಿಕ್ಷೆಯನ್ನು ಕೊಡಿಸಿದಂತ ಸಂದರ್ಭದಲ್ಲಿ ಅವತ್ತು ಬಸವಣ್ಣನ ಜನನಾಕತ ಅಲ್ಲಿ ಸಮಯಕ್ಕೆ ಬಂದು ಆ ಯಾವ ಮಾದರಸರಿಗೆ ಈ ವಿಚಾರವನ್ನು ಹೇಳಿದಾಗ ಅಲ್ಲಿ ಅವನಿಗೆ ಎಷ್ಟು ಖುಷಿಯಾಗಿ ಆ ಮರಣ ದಂಡನೆಯನ್ನ ಅಲ್ಲಿ ಅದನ್ನ ಕ್ಯಾನ್ಸಲ್ ಮಾಡಿಸ್ತಾನ. ಎಲ್ಲಿಂದ ಪ್ರಾರಂಭ ಆತು ಅಂತ ಕೇಳಿದ್ರ ಆ ಯಾವ ಮರಣ ದಂಡನೆಗೆ ಗುರಿಯಾಗಬೇಕಾಗಿತ್ತಲ್ಲ ಅವತ್ತೇ ಆ ಕ್ರಾಂತಿ ಅನ್ನುವಂಥದ್ದು ಅಲ್ಲಿ ಹುಟ್ಟಿಕೊಳ್ಳುತ್ತ ಅನ್ನುವಂತ ಮಾತನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಕತ್ತ. ಹೀಗೆ ಬಸವಣ್ಣನ ಕ್ರಾಂತಿ ಅಂದಿನಿಂದಲೇ ಪ್ರಾರಂಭ ಆಯ್ತು ಅನ್ನುವಂತ ಮಾತನ್ನ ನಾವೆಲ್ಲರೂ ಕೂಡ ನೆನೆಸಿಕೊಳ್ಬೇಕಾಕತ್ತ ಬಂಧುಗಳೇ. ಧರ್ಮ ದೀಕ್ಷೆ ಅನ್ನುವಂಥದ್ದು ನನಗಿನ್ನ ಈ ರೇಖೆ ದೊಡ್ಡಕ್ಕೆ ಅಕ್ಕ ನಾಗಾಂಬಿಕೆ ಅದಳ, ಆಕೆಗೆ ಮೊದಲು ಧರ್ಮ ದೀಕ್ಷೆಯನ್ನು ಕೊಡಬೇಕು ಅನ್ನುವಂತ ಮಾತನ್ನ ಅಲ್ಲಿ ಕೂಡ ಕೇಳ್ತಾನ. ಇಲ್ಲ, ಆಕೆಗೆ ಕೊಡಕ್ ಬರಗಿಲ್ಲ, ಆಕೆ ಶೂದ್ರಳು, ತಿಂಗಳ ಮುಟ್ಟಕ್ಕಳ, ಆಕೆ ಒಲೆ ಹಾಕಳ, ಆಕೆಗೆ ನಾವೆಲ್ಲ ಅನ್ನ ನೀರು ಎತ್ತಿ ಹಾಕ್ಬೇಕಾಗೈತೆ ಅನ್ನುವಂತ ಮಾತನ್ನ ಹೇಳ್ಕೊಂಡಾಗ ನೋಡ್ರಿ, ಈ ರೀತಿಯಾಗಿ ಪ್ರಶ್ನೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಆ ಯಾವ ಮಾದರಸನಿಗೆ ಮತ್ತೆ ಪ್ರತ್ಯುತ್ತರ ಬರೋದಿಲ್ಲ. ಮತ್ತೆ ನಾವೆಲ್ಲ ನಮ್ಮ ಮಾತು ಹೆಂಗಂತ ಕೇಳಿದ್ರ ನಮ್ಮ ಮಕ್ಕಳು ಏನಾದ್ರೂ ನಮಗ ಇಷ್ಟು ಕಠಿಣತರವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಮಾಡಿದಾಗ ನಮಗ ಉತ್ತರ ಏನಂತ ಕೇಳಿದ್ರ, ತಮ್ಮ ನಾವ್ ಹೇಳ್ದಂಗೆ ಕೇಳ್ಕೊಂಡಿರ್ತೀಯ, ಮನೆ ಬಿಡ್ತೀಯ ನೋಡ ಅನ್ನುವಂಥದ್ದು ನಮ್ಮದು ಉತ್ತರ. ಹಾಗಾಗಿ ಬಸವಣ್ಣ ಅದಕ್ಕೂ ಪುರದಲ್ಲಿ ಇನ್ನು ಮಾಯ ಇರ್ತತ್ತ ಮಾತು ಮಾದರಸಂದು. ಈ ನಿಮ್ಮ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ, ವೈದಿಕ ಧರ್ಮದಲ್ಲಿ ಹೆಣ್ಣು ಗಂಡು ಅನ್ನುವಂಥದ್ದು ಮೇ ಇಲ್ಲಿ ಭೇದ ಭಾವನೆ ಐತಂತ ಕೇಳಿದ್ರ ಈ ಧರ್ಮದಲ್ಲಿ ನಾನು ಇರಕ್ಕೆ ವಲ್ಯ, ನಾನ ಮೊದಲು ಮನೆ ಬಿಟ್ಟು ಹೋಗ್ತೀನಿ ಅಂತ ತಿಳ್ಕೊಂಡು ಆಗಿಂದಾಗೆ ಮನೆ ಧರ್ಮ ಏನು ಕಾಣ್ತತ್ತಲ್ಲ ಅವತ್ತೇ ಎಂಟು ವರ್ಷದ ಬಾಲಕನಿದ್ದಂತ ಸಂದರ್ಭದಲ್ಲಿ ಅದನ್ನ ಬಹುಶಃ ಬಸವಣ್ಣನ ಕ್ರಾಂತಿ ಅಂತ ಕೇಳಿದ್ರ ಅಸ್ಪೃಶ್ಯರು ಮೇಲ್ಜಾತಿಯವರನ್ನು ಕೂಡಿಸಿ ಲಗ್ನ ಮಾಡಿದ್ರು ಅನ್ನುವಂತ ವಿಚಾರಕ್ಕ ಅವತ್ತ ಕ್ರಾಂತಿ ಅಲ್ಲ, ಬಸವಣ್ಣವರ ಕ್ರಾಂತಿ ಅಂತ ಕೇಳಿದ್ರ ಇನ್ನೂ ಅದೇ ಇನ್ನೂ ಒಂದು ಸನ್ನಿವೇಶ ಬರ್ತೈತ. ಬಸವಣ್ಣನ ಕ್ರಾಂತಿ ಎಲ್ಲಿಂದ ಪ್ರಾರಂಭ ಆತಂತ ಕೇಳಿದ್ರ ಅದಕ್ಕೆ ಬಹಳ ವಿಚಿತ್ರ ಐತೆ. ಅದ್ರ ಬಗ್ಗೆ ಹೇಳ್ಕೊಂತ ಹೋದ್ನಿ ಅಂದ್ರೆ ಇನ್ನು ಅವತ್ತೇ ಜನನಾಗಿರ್ತತ. ಅವತ್ತೇ ಜನನಾದಂತ ಸಂದರ್ಭದಲ್ಲಿ ಒಬ್ಬನಿಷ್ಟು ಬ್ರಾಹ್ಮಣ ಓಣಿಯಲ್ಲಿ ಯಜ್ಞ ಯಾಗ ಹೋಮ ಹವನ ಮಾಡ್ತಕ್ಕಂಥದ್ದನ್ನ ಕಣ್ಣಾರೆ ಕಂಡಿರ್ತಕ್ಕಂಥ ಒಬ್ಬ ಅಸ್ಪೃಶ್ಯ ಅದನ್ನು ನೋಡಿದಾಗ ಅವನಿಗೆ ಎಂತ ಶಿಕ್ಷೆ ಕೊಟ್ಟಿರ್ತಾರೆ ಅಂತ ಕೇಳಿದ್ರ ಮರಣ ದಂಡನೆ ಶಿಕ್ಷೆಯನ್ನು ಕೊಟ್ಟಿರ್ತಾರ. ಆ ಮರಣ ದಂಡನೆ ಶಿಕ್ಷೆಯನ್ನು ಕೊಡಿಸಿದಂತ ಸಂದರ್ಭದಲ್ಲಿ ಅವತ್ತು ಬಸವಣ್ಣನ ಜನನಾಕತ ಅಲ್ಲಿ ಸಮಯಕ್ಕೆ ಬಂದು ಆ ಯಾವ ಮಾದರಸರಿಗೆ ಈ ವಿಚಾರವನ್ನು ಹೇಳಿದಾಗ ಅಲ್ಲಿ ಅವನಿಗೆ ಎಷ್ಟು ಖುಷಿಯಾಗಿ ಆ ಮರಣ ದಂಡನೆಯನ್ನ ಅಲ್ಲಿ ಕ್ಯಾನ್ಸಲ್ ಮಾಡಿಸ್ತಾನ. ಹಂಗಾಗಿ ಕ್ರಾಂತಿ ಎಲ್ಲಿಂದ ಪ್ರಾರಂಭ ಆತು ಅಂತ ಕೇಳಿದ್ರ ಆ ಯಾವ ಮರಣ ದಂಡನೆಗೆ ಗುರಿಯಾಗಬೇಕಾಗಿತ್ತಲ್ಲ ಅವತ್ತೇ ಆ ಕ್ರಾಂತಿ ಅನ್ನುವಂಥದ್ದು ಅಲ್ಲಿ ಹುಟ್ಟಿಕೊಳ್ಳುತ್ತ ಬಸವಣ್ಣನ ಕ್ರಾಂತಿ ಅಂದಿನಿಂದಲೇ ಪ್ರಾರಂಭ ಆಯಿತು ಅನ್ನುವಂತ ಮಾತನ್ನ ನಾವೆಲ್ಲರೂ ಕೂಡ ನೆನೆಸಿಕೊಳ್ಬೇಕಾಗತ್ತ ಬಂಧುಗಳೇ. ಈ ಧರ್ಮ ದೀಕ್ಷೆ ಅನ್ನುವಂಥದ್ದು ನನಗಿನ್ನ ಈ ರೇಖೆ ದೊಡ್ಡಕ್ಕೆ ಅಕ್ಕ ನಾಗಾಂಬಿಕೆ ಅದಳ, ಆಕೆಗೆ ಮೊದಲು ಧರ್ಮ ದೀಕ್ಷೆಯನ್ನು ಕೊಡಬೇಕು ಅನ್ನುವಂತ ಮಾತನ್ನ ಅಲ್ಲಿ ಕೂಡ ಕೇಳ್ತಾನ. ಇಲ್ಲ, ಆಕಿಗೆ ಕೊಡಕ್ ಬರಗಿಲ್ಲ, ಆಕಿ ಶೂದ್ರಳು, ತಿಂಗಳ ಮುಟ್ಟಕ್ಕಳ, ಆಕಿ ಒಲೆ ಹಾಕಳ, ಆಕಿಗೆ ನಾವೆಲ್ಲ ಅನ್ನ ನೀರು ಎತ್ತಿ ಹಾಕ್ಬೇಕಾಗೈತೆ ಅನ್ನುವಂತ ಮಾತನ್ನ ಹೇಳ್ಕೊಂಡಾಗ ನೋಡ್ರಿ, ಈ ರೀತಿಯಾಗಿ ಪ್ರಶ್ನೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಆ ಯಾವ ಮಾದರಸನಿಗೆ ಮತ್ತೆ ಪ್ರತ್ಯುತ್ತರ ಬರೋದಿಲ್ಲ. ಮತ್ತೆ ನಾವೆಲ್ಲ ನಮ್ಮ ಮಾತು ಹೆಂಗಂತ ಕೇಳಿದ್ರ ನಮ್ಮ ಮಕ್ಕಳು ಏನಾದ್ರೂ ನಮಗ ಇಷ್ಟು ಕಠಿಣತರವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಮಾಡಿದಾಗ ನಮಗ ಉತ್ತರ ಏನಂತ ಕೇಳಿದ್ರ, ತಮ್ಮ ನಾವ್ ಹೇಳ್ದಂಗ್ ಕೇಳ್ಕೊಂಡಿರ್ತೀಯನ ಮನೆ ಬಿಡ್ತೀಯ ನೋಡ ಅನ್ನುವಂಥದ್ದು ನಮ್ಮದು ಉತ್ತರ. ಬಸವಣ್ಣ ಅದಕ್ಕೂ ಪುರದಲ್ಲಿ ಇನ್ನೂ ಮಾಯ ಇರ್ತತ ಮಾತು ಮಾದರಸಂದು. ಈ ನಿಮ್ಮ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ, ವೈದಿಕ ಧರ್ಮದಲ್ಲಿ ಹೆಣ್ಣು ಗಂಡು ಅನ್ನುವಂಥದ್ದು ಮೇ ಇಲ್ಲಿ ಭೇದ ಭಾವನೆ ಐತಂತ ಕೇಳಿದ್ರ, ಈ ಧರ್ಮದಲ್ಲಿ ನಾನು ಇರಕ್ಕೆ ವಲ್ಯ, ನಾನ ಮೊದಲು ಮನೆ ಬಿಟ್ಟು ಹೋಗ್ತೀನಿ ಅಂತ ತಿಳ್ಕೊಂಡು ಆಗಿಂದಾಗೆ ಮನೆ ಬಿಡ್ತಾ ಇದ್ದಾರೆ ಬಸವಣ್ಣನವರು. ಅಕ್ಕನಾಗಮ್ಮನು ಕೂಡ ನನ್ನ ತಮ್ಮ ನನ್ನ ಸಲುವಾಗಿ ಮನೆ ಬಿಟ್ಟಲ್ಲ, ನಾನ್ಯಾಕೆ ಇಲ್ಲಿ ಇರ್ಬೇಕು ಅನ್ನುವಂತ ವಿಚಾರವನ್ನು ತಿಳ್ಕೊಂಡು ಅಕ್ಕ ನಾಗಾಯಿ ಕೂಡ ಬಸವಣ್ಣವರ ಇಂದ ಹೋಗ್ತಾ ಇದ್ದಾಳೆ. ಮುಂದ ಸಂಗಮನಾಥನಲ್ಲಿ ಬಂದು ಅಲ್ಲಿ ಶಿಕ್ಷಣವನ್ನು ಪಡ್ಕೊಂಡು ಮುಂದ ಅದು ವಿಚಾರ, ಅದು ದೊಡ್ಡದು ಕ್ರಾಂತಿ.